ಅಪಾಯಕಾರಿ ಕಟ್ಟಡವೊಂದರಲ್ಲಿ ಹೋಟೆಲ್ ಒಂದು ಅನಧಿಕೃತವಾಗಿ ಕಾರ್ಯಾಚರಿಸ್ತಾ ಇದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯವೇ ಮಧ್ಯಪ್ರವೇಶಿಸಿ ಹೋಟೆಲ್ ಅನ್ನ ಮುಚ್ಚಿಸಿದಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದಿದೆ. ಪುತ್ತೂರು ನಗರದ ಮಧ್ಯೆ ಕಾರ್ಯಾಚರಿಸ್ತಾ ಇದ್ದ ಈ ಹೋಟೆಲ್ ವಿರುದ್ಧ ವ್ಯಕ್ತಿಯೊಬ್ಬರು ದೂರು ನೀಡಿದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯದ ರಿಸೀವರ್ ಈ ಪ್ರಕ್ರಿಯೆಯನ್ನು ನಡೆಸಿದ್ದು, ಅಪಾಯಕಾರಿ ಕಟ್ಟಡದಲ್ಲಿ ಇರುವಂತಹ ಇತರ ಅಂಗಡಿಗಳ ಮೇಲೂ ಇದೇ ರೀತಿಯ ಕ್ರಮದ ಆತಂಕ ನಿರ್ಮಾಣವಾಗಿದೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವ ಈ ಕಟ್ಟಡ ಇಂದೋ ನಾಳೆಯೋ ಕುಸಿಯುವ ಹಂತದಲ್ಲಿದೆ. ಈ ನಡುವೆಯೂ ಈ ಕಟ್ಟಡದಲ್ಲಿ 10ಕ್ಕೂ ಮಿಕ್ಕಿದ ಅಂಗಡಿಗಳು ಕಾರ್ಯಾಚರಿಸ್ತಾ ಇದ್ದು, ಈ ಅಂಗಡಿಗಳಲ್ಲಿ ಇಂದು ನ್ಯಾಯಾಲಯದಿಂದ ತೆರವುಗೊಳಿಸಲ್ಪಟ್ಟಂತಹ ಹೋಟೆಲ್ ಕೂಡ ಸೇರಿದ್ದು, ಹೋಟೆಲ್ ಅನಧಿಕೃತವಾಗಿ ಕಾರ್ಯಾಚರಿಸ್ತಾ ಇದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಈ ಆದೇಶವನ್ನು ಹೊರಡಿಸಿದೆ. ಈ ಕಟ್ಟಡ ಅಪಾಯಕಾರಿಯಾಗಿದೆ ಎಂದು ಪುತ್ತೂರು ನಗರಸಭೆ ಈಗಾಗಲೇ ಕಟ್ಟಡಕ್ಕೆ ಸಂಬಂಧಪಟ್ಟವರಿಗೆ ಕಟ್ಟಡವನ್ನ ತೆರವುಗೊಳಿಸುವಂತೆ ಸೂಚನೆಯನ್ನ ನೀಡಿದೆ. ಆದರೆ ಈವರೆಗೂ ಈ ಕಟ್ಟಡವನ್ನ ತೆರವುಗೊಳಿಸದೆ ಅದೇ ಅಪಾಯಕಾರಿ ಕಟ್ಟಡದಲ್ಲಿ ಅಂಗಡಿಗಳನ್ನ ಬಾಡಿಗೆಗೆ ನೀಡುವ ಪ್ರಕ್ರಿಯೆ ನಡೆದುಕೊಂಡು ಬಂದಿದೆ. ಅದೇ ಪ್ರಕಾರ ಹೋಟೆಲ್ ಕೂಡ ಬಾಡಿಗೆಯ ಆಧಾರದಲ್ಲಿ ಕಾರ್ಯಾಚರಿಸ್ತಾ ಇತ್ತು. ಈ ಹೋಟೆಲ್ ಸೇರಿದಂತೆ ಈ ಕಟ್ಟಡದಲ್ಲಿರುವಂತಹ ಯಾವುದೇ ಅಂಗಡಿಗೆ ನಗರಸಭೆ ಈವರೆಗೂ ವ್ಯಾಪಾರದ ಪರವಾನಗಿಯನ್ನು ನೀಡಿಲ್ಲ. ಆದರೆ ಇದೀಗ ಕೇವಲ ಹೋಟೆಲ್ ಅನ್ನ ಮಾತ್ರ ತೆರವುಗೊಳಿಸುವಂತೆ ನ್ಯಾಯಾಲಯ ಆದೇಶವನ್ನ ನೀಡಿರುವುದು ಹೋಟೆಲ್ ಮಾಲಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ ನ್ಯಾಯಾಲಯದಿಂದ ನೇಮಿಸಲ್ಪಟ್ಟಂತಹ ರಿಸೀವರ್ ತಮ್ಮ ಬಳಿ 5 ಲಕ್ಷ ರೂಪಾಯಿ ಲಂಚ ಕೇಳಿದ್ರು, ಹಣ ನೀಡದ ದ್ವೇಷದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಆರೋಪವನ್ನ ಮಾಡಲಾಗಿದೆ. ಹೋಟೆಲ್ ಬಂದ್ ಮಾಡಿ ಅದರ ಕೀಲಿಕೈಯನ್ನ ರಿಸೀವರ್ ಕೈಗೆ ನೀಡುವಂತೆ ಬಂಟ್ವಾಳ ನ್ಯಾಯಾಲಯ ಆದೇಶಿಸಿದ ಹಿನ್ನೆಲೆಯಲ್ಲಿ ಪುತ್ತೂರು ನಗರಸಭೆಯ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಆಗಮಿಸಿ ಹೋಟೆಲ್ ಅನ್ನ ಮುಚ್ಚಿಸಿದ್ದಾರೆ. ಈ ನಡುವೆ ಹೋಟೆಲ್ ಬಿಟ್ಟು ತೆರಳುವುದಿಲ್ಲ ಎಂದು ಹೋಟೆಲ್ ಮಾಲಕಿ ಪಟ್ಟು ಹಿಡಿದ ಘಟನೆಯು ನಡೆದಿದ್ದು, ಪೊಲೀಸರು ಮತ್ತು ಅಧಿಕಾರಿಗಳು ಬಲವಂತವಾಗಿ ಮಾಲಕಿಯನ್ನ ಹೋಟೆಲ್ನಿಂದ ಹೊರಹಾಕಿದ್ದಾರೆ. ಅಪಾಯಕಾರಿ ಕಟ್ಟಡ ಎನ್ನುವ ಕಾರಣಕ್ಕೆ ಈ ಕಟ್ಟಡದಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಎಲ್ಲ ಅಂಗಡಿಗಳಿಗೆ ನಗರಸಭೆ ಪರವಾನಗಿ ನೀಡಿಲ್ಲ. ಆದರೆ ಕೇವಲ ಹೋಟೆಲ್ ಅನ್ನ ಮಾತ್ರ ಟಾರ್ಗೆಟ್ ಮಾಡಿರುವುದರ ಹಿಂದೆ ಕಾಣದ ಕೈಗಳ ಕೈವಾಡದ ಆರೋಪವೂ ಕೇಳಿ ಬಂದಿದೆ.
ಏನು ನೋಟಿಸ್ ಇಲ್ಲದೆ, ಏನು ಕಾನೂನು ಬಾಹಿರವಾಗಿ ನನ್ನನ್ನು ಇಲ್ಲಿಂದ ಹೊರಗೆ ಹಾಕಿದ್ದಾರೆ. ನಾನು 40 ವರ್ಷದಿಂದ ಈ ಥರ ಇಲ್ಲಿ ಹೋಟೆಲ್ ಉದ್ಯಮ ನಡೆಸಿಕೊಂಡು ಬರ್ತೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾ ಇದ್ದೇನೆ. ಆದರೂ ನನಗೆ ಇದು ಇಲ್ಲಿ ರಿಸೀವರ್ ಅವರು ನನಗೆ ಮತ್ತು ಅವರಿಗೆ ಯಾವ ತಮ್ಮ ಕೋರ್ಟಿನಲ್ಲಿಂದ ನನಗೆ ಯಾವ ವ್ಯಾಜ್ಯ ಇಲ್ಲ. ಅವರವರ ವ್ಯಾಜ್ಯ, ಫ್ಯಾಮಿಲಿ ವ್ಯಾಜ್ಯ ಅವರ ಹತ್ರ ಉಂಟು. ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ ನನ್ನನ್ನು ಒಬ್ಬಳನ್ನೇ ಇಲ್ಲಿಂದ ಎಬ್ಬಿಸ್ತಾ ಇದ್ದಾರೆ. ಅವನು ನನ್ನ ಹತ್ರ ತುಂಬ, ರಿಸೀವರ್ ನನ್ನ ಹತ್ರ ತುಂಬ ಹಣ ಇದು ಡಿಮಾಂಡ್ ಮಾಡಿದ್ದಾನೆ.
ಡಿಮಾಂಡ್ ಮಾಡಿ
ಕೊಡಲಿಲ್ಲದಕ್ಕೆ ಇದು ಮಾಡಿದೆ.
ನಿಮ್ಮ ಅಂಗಡಿ ಮಾತ್ರ, ಬಾಕಿ ಅಂಗಡಿ ಎಲ್ಲ?
ಹೌದು, ಯಾವುದಿಲ್ಲ.
ಅಲ್ಲ, ಏನು ರೀಸನ್ ಅಂತ? ಬಿಲ್ಡಿಂಗ್ ಸರಿ ಇಲ್ಲ?
ಬಿಲ್ಡಿಂಗ್ ಸರಿ ಇಲ್ಲ ಅಂತ. ಬಿಲ್ಡಿಂಗ್ ಸರಿ ಇಲ್ಲದ್ರೆ ಎಲ್ಲರನ್ನ ಎಬ್ಬಿಸಿ, ನನ್ನನ್ನು ಒಬ್ಬಳನ್ನೇ ಯಾಕೆ ಮಾಡಿದ್ರು? 40 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಅಗ್ರಿಮೆಂಟ್ ಆಗಿದೆ ನನಗೆ ಇಲ್ಲಿ ಇದು ಕಲ್ಯಾಣ ನಟೋಜಿ ಕಲ್ಯಾಣ ಮಂಡಲೊಟ್ಟಿಗೆ.
ನಿಮ್ಮ ಹೆಸರು ಹೇಳಿ ಮ್ಯಾಮ್.
ನನ್ನ ಹೆಸರು ನವೀನ.
ಇದು ಆ್ಯಕ್ಚುಲಿ ನಮಗೆ ಬಂಟ್ವಾಳ ತಾಲೂಕು ಕೋರ್ಟಿಂದ ಆದೇಶ ಇದೆ, ಇದನ್ನು ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಆ ದೃಷ್ಟಿಯಲ್ಲಿ ಕೇಸ್ ಹಾಕಿದ್ರು. ಅದರ ಬೇಸ್ ಮೇಲೆ ನಾವೀಗ
ಹೋಟೆಲ್ ಅನಧಿಕೃತವಾಗಿ ಆಮೇಲೆ ಬಿಲ್ಡಿಂಗ್ ಏನಾಗುತ್ತೆ?
ಆ್ಯಕ್ಚುಲಿ ಹೋಟೆಲ್ ಹೆಸರಿಗೆ ಬಂದಿದೆ. ಆ ಹೋಟೆಲ್ ಹೆಸರಿಗೆ ಬಂದಿರೋ ಇದರಲ್ಲಿ ನಾವು ಅದನ್ನು ಬಂದ್ ಮಾಡಿ ಕ್ಲೋಸ್ ಮಾಡ್ತೀವಿ. ಕೋರ್ಟ್
ರಿಸೀವರ್ ನಿಮಿತ್ತ ಸಾರಿ ಒಂದು ನಿಮಿಷ. ಹಲೋ. ವಿವರ ಸಹ ಹೇಳಿದರು, ನಮ್ಮ ಇವರು ಹೋಗಿ. ನಾನು ಮಾತ್ರ ಟಾರ್ಗೆಟ್ ಮಾಡ್ತಿದ್ದೀನಿ.
ಭಯಂಕರ ಪ್ರೊಟೆಕ್ಟ್ ಆಗೋದು ಸ್ಟೂಡೆಂಟ್ ಅವರು ಮಾಡಿದ ಪಾಪಕ್ಕೆ ನೀವು ಯಾಕೆ.